ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಬನ್ನಿ ನಮ್ಮ ಗಾರ್ಡನ್ಗೆ ಹೋಗಿ ಇವತ್ತು ಒಂದು ಕಫ, ಕೆಮ್ಮು, ಶೀತ, ನೆಗಡಿಗೆ ಒಂದು ದಿವ್ಯ ಟೀ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ಯಾವುದರಿಂದ ಅಂದರೆ ಪೇರಲ ಎಲೆ, ಸೀಬೆ ಎಲೆ ಅಂತಲೇ ಹೇಳ್ಬೋದು ಅಥವಾ ಪೇರಲ ಅಂತಲೇ ಹೇಳ್ಬೋದು. ಈ ಪೇರಲ ಗಿಡದ ಎಲೆಯನ್ನು ತೀರಾ ಬಲ್ತಿರೋದು ಅಲ್ಲ, ತೀರಾ ತುದೀಲಿ ಎಳೆದು ಅಲ್ಲ, ಈ ರೀತಿ ಮ ಮಿಡ್ಲಲ್ಲಿರೋ ಅಂಥದ್ದನ್ನು ಕೀಳಬೇಕು. ನಾಲ್ಕರಿಂದ ಆರು ಎಲೆ ಕಿತ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಹೋಗ್ಬೇಕು. ಹಿಂದೆ ಮೊಟ್ಟೆ ಎಲ್ಲ ಇರುತ್ತೆ, ನೋಡ್ಕೋಬೇಕು ನೀಟಾಗಿ. ನೋಡಿ, ಇದು ಕ್ಲೀನಾಗಿದೆ. ಇಲ್ಲಾಂದರೆ ಒಂದೊಂದು ಎಲೆಗಳಲ್ಲಿ ಬೆಳ್ಳಗೆ ಮೊಟ್ಟೆ ಮೊಟ್ಟೆ ಇಟ್ಟಿರುತ್ತೆ ಹುಳಗಳು, ಅದನ್ನ ನೋಡ್ಕೊಂಡು ಕಿತ್ಕೋಬೇಕು. ಬನ್ನಿ ಆರೋಗ್ಯ ಅರಮನೆಗೆ ಹೋಗಿ ಕಫ, ಶೀತ, ಕೆಮ್ಮು, ನೆಗಡಿಗೆ ಒಂದು ಸುಂದರವಾದ ಅದ್ಭುತವಾದ ಟೀಯನ್ನು ಮಾಡಿಕೊಳ್ಳೋಣ. ನ್ಯಾಚುರಲ್ ಟೀ ಅಂತ ಹೇಳ್ಬೋದು. ಬೇಕಾಗಿರುವ ಸಾಮಗ್ರಿಗಳು: ಆರ್ಗ್ಯಾನಿಕ್ ಬೆಲ್ಲ, ನಾಲ್ಕರಿಂದ ಆರು ಕಾಳುಮೆಣಸು, ಒಂದು ಅರ್ಧ ಇಂಚು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಒಂದು ಏಲಕ್ಕಿ ಬುಡ್ಡು, ಮುಖ್ಯವಾಗಿ ಪೇರಲ ಎಲೆ ಇಷ್ಟು ಬೇಕು. ಈಗ ಈ ಏಲಕ್ಕಿ ಬುಡ್ಡು ಹಾಗೆ ಲವಂಗ ಹಾಗೂ ಚಕ್ಕೆ ಮತ್ತು ಕಾಳುಮೆಣಸನ್ನು ಹಾಗೆ ಹಾಕಿದ್ರೆ ಅದು ರಸ ಬಿಟ್ಕೊಳ್ಳಲ್ಲ ಅಂತೇಳಿ ಸ್ವಲ್ಪ ಕ್ರಷ್ ಮಾಡಬೇಕು. ಈ ರೀತಿ ಸ್ವಲ್ಪ ಹೊಡೆದ್ರೆ ಸಾಕು. ನೋಡಿ, ಈ ರೀತಿ ಆಗಿದೆ ಕ್ರ ತರಿ ತರಿಯಾಗಿ. ಇದನ್ನು ಬೌಲಲ್ಲಿ ಹಾಕೋಣ. ಒಂದು ಗ್ಲಾಸ್ ನೀರು, ಎರಡು ಮೂರು ಗ್ಲಾಸ್ ಹಾಕ್ಬೇಕಂದ್ರೆ ದೊಡ್ಡದು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಗೆ ಪೇರಲೆಲೆ ಪೇರಲೆಲೆ ಕಟ್ ಮಾಡಿದ್ದು ಹಾಕಬೇಕು. ಚೆನ್ನಾಗಿ ಕುದಿಸ್ಬೇಕು. ಮುಚ್ಚಿದ್ರೆ ಬೇಗ ಕುದಿಯುತ್ತೆ. ಐದು ನಿಮಿಷ ಕುದಿಸ್ಬೇಕು. ಅದು ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ. ಅಲ್ಲಿವರೆಗೂ ಕುದಿಸ್ಬೇಕು. ನೋಡಿ, ಕುದೀತಾ ಇದೆ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಅಂದರೆ ಆ ಪೇರಲ ಎಲೆ ಬಿಟ್ಕೊಳ್ತಾ ಇರುತ್ತೆ ರಸನ, ಗೊತ್ತಾಗುತ್ತೆ ಕಲರು ಸ್ಮೆಲ್ಲು ಎಲ್ಲ. ಆವಾಗ ಕುದ್ದಿದೆ ಅಂತ ಐದು ನಿಮಿಷ ಕುದಿಸ್ಬೇಕು. ಆಮೇಲೆ ಆಫ್ ಮಾಡಿಬಿಟ್ಟು ಫಿಲ್ಟ್ರ್ ಮಾಡಬೇಕು. ಸೋಸೋಕ್ಕೂ ಕೂಡ ಈ ರೀತಿ ಸ್ಟೀಲಿಂದೇ ಬಳಸ್ರಿ ಅಂತ ಹೇಳ್ತೀನಿ ಹೆಚ್ಚಾಗಿ. ಈ ರೀತಿ ಫಿಲ್ಟ್ರ್ ಮಾಡಿಬಿಟ್ಟು ನೋಡಿ, ನ್ಯಾಚುರಲ್ ಟೀ ಹೇಗಿದೆ ಅಂತ. ಇದಕ್ಕೆ ಹಾಲು ಹಾಕ್ಬಾರ್ದು. ಈ ರೀತಿ ಗ್ಲಾಸು ಅಥವಾ ಮಣ್ಣಿನ ಗಾಜಿನ ಗ್ಲಾಸು ಅಥವಾ ಮಣ್ಣಿನ ಗ್ಲಾಸುಗಳಲ್ಲಿ ಸರ್ವ್ ಮಾಡಿ ಕೊಡಬೇಕು. ಬನ್ನಿ ಭಕ್ತರಿಗೆ ಕೊಡೋಣ. ಕುಡಿದ್ಬಿಟ್ಟು ಅವ್ರು ಹೇಗಿದೆ ಅಂತ ಹೇಳ್ತಾರೆ, ಕೇಳೋಣ ಅವರಿಂದನೇ. ಬಸಪ್ಪಜ್ಜ, ಹೇಗಿದೆ ಕಷಾಯ?
ಕಷಾಯ ಭಾರಿ ಆಗೈತೆ ಬಿಡ್ರಿ ಅಮ್ಮಾರ, ನಾವು ಇನ್ನೊಮ್ಮೆ ಕುಡಿಬೇಕು ಅನಿಸ್ತೈತೆ.
ಖಾರ ಖಾರವಾಗಿದೆ ಅನ್ರಿ.
ಹಾಂ, ಎಲ್ಲ ನೆಗಡಿ.
ಹೇಗಿದೆ ಬರ್ಮಪ್ಪಜ್ಜ?
ಹಾಂ, ಚೆನ್ನಾಗೈತೆ ರೀ, ಭೇಷ್ ಆಗೈತೆ ರೀ, ಚಲೋ ಆಗೈತೆ ರೀ.
ಹಾಂ, ಶೀತ ಕಂಪ್ ಕಫ ಕೆಮ್ಮು ಏನಾಗಲ್ಲ, ಈ ಥರದ್ದೇ ಕುಡೀರಿ.
ಹಾಂ.
ಮನೇಲೂ ಕೂಡ ಕಾಫಿ ಟೀ ಬಳಸಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಇಲ್ಲಿ ಆಶ್ರಮಕ್ಕೆ ಬಂದ್ರೆ ನಮ್ಗೆ ಇನ್ನೂ ಮಾಡಿಕೊಡ್ರಿ ನಮ್ಗೆ.
ಆಯ್ತು ರೀ, ಶರಣಾರ್ಥಿ ರೀ.
ನಮಸ್ಕಾರ.